ಆಲಗೂರು ಹಾಗೂ ತುಂಗಳ ಗ್ರಾಮದ ರೈತರಿಗೆ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಟ್ರ್ಯಾಕ್ಟರ್ ವಿತರಿಸಿದ ಸಿ.ಆರ್.ಒ ಡಾಕ್ಟರ್ ರಾಜು ಗಸ್ತಿ. ಹೌದು, ಬಾಗಲಕೋಟೆ ಜಿಲ್ಲೆಯ jamkhandi ತಾಲೂಕಿನ ಆಲಗೂರು ಗ್ರಾಮದ ರೈತ ವರ್ಧಮಾನ ನ್ಯಾಮಗೌಡ ಹಾಗೂ ಕಲ್ಲಪ್ಪ ಗಿರ್ರೆಡ್ಡಿ ಅವರಿಗೆ ಸಿ.ಆರ್.ಒ ಡಾಕ್ಟರ್ ರಾಜು ಗಸ್ತಿ ಅವರು ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ಟ್ರ್ಯಾಕ್ಟರ್ ವಿತರಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಸಿ.ಆರ್.ಒ ರಾಜು ಗಸ್ತಿ ಹಾಗೂ ರೈತ ವರ್ಧಮಾನ ನ್ಯಾಮಗೌಡ ಮಾತನಾಡಿ, ರೈತರು ತಮ್ಮ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಟ್ರ್ಯಾಕ್ಟರ್ ವಿತರಿಸಲಾಗಿದೆ ಎಂದು ರಾಜು ಗಸ್ತಿ ಅವರು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಲ್ಲಪ್ಪ ಗಿರ್ರೆಡ್ಡಿ, ಪ್ರಕಾಶ ಕಣಬೂರ್, ಬಿಜಿ ಪಾಟೀಲ್, ಅಕ್ಬರ್ ಜಮಾದಾರ್, ರವಿ ನಾಟೇಕಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಇವತ್ತು ಸಿ ಆರ್ ಒ ರಾಜು ಗಸ್ತಿ ಅವರಿಗೆ ನಾವು ಸುಮಾರು ಮೂರು ತಿಂಗಳ ಹಿಂದಿನಿಂದ ಕಲ್ಲಪ್ಪ ಗಿರಡ್ಡಿ ಆಗಿರ್ಬೋದು, ನಾವು ಪ್ರಕಾಶ್ ಕನ್ಬೂರ್ ಅವರಾಗಿರ್ಬೋದು, ಎಲ್ಲರೂ ಕೂಡಿಕೊಂಡು ಆ ನಮಗೂ ಕೂಡ ರಿಯಾಯಿತಿ ದರದಲ್ಲಿ ಆ, ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ನಮಗೂ ಕೂಡ ಟ್ರ್ಯಾಕ್ಟರ್ಗಳನ್ನ ಕೂಡಿಸಬೇಕು ಅಂತಕ್ಕಂತ ವಿನಂತಿಯನ್ನು ಮಾಡಿಕೊಂಡಂತ ಸಂದರ್ಭದಲ್ಲಿ ಈಗಾಗಲೇ ನಮ್ಗೆ ರಾಜು ಗಸ್ತಿ ಅವರು ಒಂದು ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ಇವತ್ತು ಕಲ್ಲಪ್ಪ ಗಿರಡಿ ಅವರಿಗೆ ಒಂದು ಟ್ರ್ಯಾಕ್ಟರ್, ನಮಗೊಂದು ಟ್ರ್ಯಾಕ್ಟರ್, ಇವತ್ತು ಎರಡು ಟ್ರ್ಯಾಕ್ಟರ್ ಅನ್ನ ಕೊಟ್ಟಿದ್ದಾರೆ. ಮುಂದೂ ಕೂಡ ಅದರ ಜೊತೆಗೆ ಬರ್ತಕ್ಕಂತ ಉಪಕರಣಗಳನ್ನು ಕೂಡ ನಾವು ಕೊಡ್ತೀನಿ ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಹೀಗಾಗಿ ರಾಜು ಗಸ್ತಿ ಹಾಗೂ ಅವರ ಪರಿವಾರಕ್ಕ ನಾ ರೈತರ ಪರವಾಗಿ ಇವತ್ತಿನ ದಿವಸ ಅಭಿನಂದನೆಗಳನ್ನ ಸಲ್ಲಿಸ್ಲಕ್ಕ ಇಚ್ಛೆ ಪಡ್ತೀನಿ. ಇದೇ ರೀತಿ ಅವರು ರೈತರಿಗೆ ಸಹಾಯ ಸಹಕಾರವನ್ನ ನೀಡ್ಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.